ಹಾರ್ದಿಕ ಶುಭಾಶಯಗಳು. ಈ ಸಂದರ್ಭದ ಕುರಿತು ಮಾತನಾಡಲು ಬಯಸುತ್ತೇನೆ. ಭಾರತವು ಆಂಗ್ಲರ ಕಪಿಮುಷ್ಟಿಯಿಂದ ಬಿಡುಗಡೆ ಹೊಂದಿ ಸ್ವತಂತ್ರವಾದ ಸುದಿನವೇ ಆಗಸ್ಟ್ 15, 1947. ಭಾರತೀಯರು ಹಲವು ಶತಮಾನಗಳ ಕಾಲ ಬ್ರಿಟಿಷರ ದಬ್ಬಾಳಿಕೆಯ ದಾಸ್ಯದಲ್ಲಿ ಅವರ ಗುಲಾಮರಂತೆ ಬದುಕಾಯಿತು. ಹೀಗಾಗಿ ಅವರು ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಕಷ್ಟ ಅನುಭವಿಸಬೇಕಾಯಿತು. ಇದಕ್ಕೆ ದೇಶದ ಅಂದಿನ ರಾಜರ ಪರಸ್ಪರ ಹೊಂದಾಣಿಕೆಯಿಲ್ಲದ ಭಯವೇ ಕಾರಣ. ಆದರೆ ನಿಧಾನವಾಗಿ ಆದರೂ ಸರಿಯಾದ ಸಮಯದಲ್ಲಿ ಎಚ್ಚರಗೊಂಡ ನಾಡಿನ ಜನತೆಯು ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯವನ್ನು ಪಡೆದುಕೊಂಡರು. ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಸಿಗಲಿಲ್ಲ. ಲಾಲಾ ಲಜಪತ್ ರಾಯ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಮೊದಲಾದ ಸಾವಿರಾರು ಮಹಾತ್ಮರು ವೃತ್ತದಲ್ಲಿ ಅಹಿಂಸಾ ಚಳುವಳಿ ಎಂಬ ಅಸ್ತ್ರ ಬಳಸಿ ಬ್ರಿಟಿಷರಿಂದ ಮುಕ್ತಿ. ಈ ದಿನವನ್ನು ನಾವು ಸಡಗರ ಸಂಭ್ರಮದಿಂದ ಆಚರಿಸುತ್ತೇವೆ. ಹೀಗೆ ಹಲವಾರು ವೀರಪುರುಷರ, ಬಾಲಕರ, ಮಹಿಳೆಯರ ಬಲಿದಾನದಿಂದ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ಇನ್ನೊಬ್ಬರ ಕೈಗೆ ಒಪ್ಪಿಸದಂತೆ ಉಳಿಸಿಕೊಂಡು ಹೋಗೋಣ ಎಂದು ಈ ನನ್ನ ಪುಟ್ಟಣ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.